ಮಕ್ಕಳೇ, ವಾರದ ವಿಷಯ ಪರಿಸರ ಸ್ವಚ್ಛತೆ, ಹೌದಾ? ಸರಿ, ಪರಿಸರ ಸ್ವಚ್ಛತೆ ಅಂತಂದರೆ ಇಲ್ಲಿ ಇವಾಗ ಏನು ಕಾಣ್ತಿದೆ? ಸ್ವಚ್ಛವಾಗಿದೆಯಾ, ಗಲೀಜಾಗಿದೆ? ಗಲೀಜಾಗಿದೆ ಅಲ್ಲ? ಈಗ ನಾವು ಏನು ಮಾಡಬೇಕು? ಇವೆಲ್ಲವನ್ನು ಎತ್ತು ನಾವು ಎಲ್ಲಿ ಹಾಕಬೇಕು? ಡಸ್ಟ್ಬಿನ್ನಲ್ಲಿ ಹಾಕಬೇಕು. ಎಲ್ಲಿ ಹಾಕಬೇಕು? ಹೌದಲ್ಲ? ನಮ್ಮ ಒಂದು ಶಾಲೆಯ ಪರಿಸರ, ಒಂದು ಶಾಲೆ ಒಳಾಂಗಣ ಮತ್ತು ಹೊರಾಂಗಣ ಸ್ವಚ್ಛವಾಗಿ ಇಡಬೇಕಾದ್ರೆ ನಾವು ಏನು ಮಾಡಬೇಕು? ಇವೆಲ್ಲವನ್ನು ಕೂಡ ನಾವು ಕ್ಲೀನ್ ಮಾಡಬೇಕು, ಹೌದಲ್ಲ? ಅಂದಾಗ ಮಾತ್ರ ನಾವು ಪರಿಸರವನ್ನು ಸ್ವಚ್ಛ ಮಾಡಲಿಕ್ಕೆ ಸಾಧ್ಯ. ಸರಿ, ಹಂಗಾದರೆ ನಾವು ಎಲ್ಲ ತಗೊಳ್ವಾ? ಓಕೆ, ತೆಗೀರಿ ನೋಡೋಣ. ಇದರಿಂದ ಸಣ್ಣ ಸ್ನಾಯು, ದೊಡ್ಡ ಸ್ನಾಯುಗಳ ಬೆಳವಣಿಗೆ ಕೂಡ ಆಗ್ತದೆ. ಮಕ್ಕಳಲ್ಲಿ ಪರಿಸರ ಸ್ವಚ್ಛತೆ ಅನ್ನುವಂಥದ್ದು ಕೂಡ ಮಕ್ಕಳಲ್ಲಿ ಬರ್ತದೆ. ನಿಧಾನವಾಗಿ ಹಾಕ್ರಿ, ನಿಧಾನವಾಗಿ, ಸಾವ್ಕಾಸ್ ಸಾವ್ಕಾಸ್. ಹಾಂ, ಎಲ್ಲ ನಾವು ಎಲ್ಲ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು, ಹೌದಲ್ಲ? ಅಲ್ಲಿ ಇಲ್ಲಿ ಚೆಲ್ಲಬೇಕೋ ಏನು ಡಸ್ಟ್ಬಿನ್ನಲ್ಲಿ ಹಾಕಬೇಕು? ಹಾಂ, ಡಸ್ಟ್ಬಿನ್ನಲ್ಲಿ ಹಾಕಬೇಕು. ಸರಿ, ಇವಾಗ ಬನ್ನಿ ನೋಡೋಣ, ಸ್ವಚ್ಛ ಆಯಿತಾ? ಹಾಂ, ಬನ್ನಿ ನೋಡೋಣ. ಹಾಂ, ಇವಾಗ ನಮ್ಮ ಶಾಲೆ ಸ್ವಚ್ಛವಾಗಿ ಆಯಿತು. ಕ್ಲೀನ್ ಆಯಿತಾ? ಸ್ವಚ್ಛ ಆಯಿತಾ? ಓಕೆ. ಇದೇ ರೀತಿ ಕೂಡ ನಮ್ಮ ಮನೆಯ ಹೊರಗಡೆ ಒಳಗಡೆ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇಟ್ಕೊಳ್ತೀರಿ? ಮನೇಲೆಲ್ಲ ಹೇಳ್ತೀರಿ? ಓಕೆ.